ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ಭಾಳ ಬೇಜಾರು ಮಾಡಿಕೊಂಡು ನಾವೆಲ್ಲ ಇದ್ದಾಗ ಮೀಡಿಯಾ ಮುಂದೆ ಬಂದು ನಿಂತರು. ಏನಾಗತ್ತೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನಂಗೇನು ಗೊತ್ತಿಲ್ಲಪ್ಪ, ಹೈಕಮಾಂಡ್ ನೋಡ್ಕೊಳತ್ತೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು, ಆದ್ರೆ ಅವ್ರು ಹೇಳಿದಂಥ ವರ್ಡು ಹೈಕಮಾಂಡ್ ನೋಡ್ಕೊಳತ್ತೆ ಅಂತ.
ಅವರು ಕಾಂಗ್ರೆಸ್ ಪಾರ್ಟಿಯ ಹೆಸರಿಗಷ್ಟೇ ಅಧ್ಯಕ್ಷರು, ಆದರೆ ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅವರೇ ಹೈಕಮಾಂಡು ದೇಶದ ಕಾಂಗ್ರೆಸ್ಗೆ. ಆದರೆ ಇಲ್ಲಿ ಕಾಂಗ್ರೆಸ್ಸಲ್ಲಿ ಹಂಗಿಲ್ಲ,
ಅವರ
ಅವರು ಪರ ಪರಾವಲಂಬಿ.
ಗಾಂಧಿ ಫ್ಯಾಮಿಲಿಯ ಕಾವಲ್ಗಾರರು.
ಹಾಂ, ಅವ್ರ ತ
Sir, D K Shiva D K Shivakumar ಅವರು ಸಂವಿಧಾನ ನಂಬಿ ನೀವು ಮುಖ್ಯಮಂತ್ರಿ ಆಗ್ಬೇಕಾ ಅಥವಾ ಜ್ಯೋತಿಷ್ಯರು ನಂಬಿ ಅವರು ಮುಖ್ಯಮಂತ್ರಿ ಆಗ್ಬೇಕಾ?
poster ಬಿಡುಗಡೆ ಇನ್ನೇನು ಕಾಣೋದಿಲ್ಲ, ಇನ್ನೇನು ಕಾಣೋದಿಲ್ಲ.
ಅವರು ಪದೇ ಪದೇ ಹೇಳಿದಾರಲ್ಲ, ನನಗೆ ದೇವ್ರ ಬಲ ಇದೆ, ನಾನು ಮೀನಿಗೆ ಗಾಳ ಹಾಕಿದ್ದೀನಿ, ಗಾಳಕ್ಕೆ ಮೀನು ಕಚ್ಕೊಬೇಕಾದ್ರೆ ದೇವ್ರ ಪ ಬೇಕು ಅಂತ ಅವರು.